ಅಪಾಯದ ಮಟ್ಟ ಮೀರಲಿರುವ ಮಳೆಗಾಳಿ ಸಿಡಿಲಿನ ಬಗ್ಗೆ ಜನತೆ ಮುನ್ನೆಚ್ಚರಿಕೆ ವಹಿಸಬೇಕು ಎಂದು ತಹಶೀಲ್ದಾರ್ ರಾಜು ಮಾವರಕರ್ ಅವರು ಜನತೆಯಲ್ಲಿ ಮನವರಿಕೆ ಮಾಡಿದ್ದಾರೆ. ದಿನಾಂಕ 20, 21 ಹಾಗೂ 22ರಂದು ಕಂಡುಬರುವ ಅಪಾಯದಿಂದ ದೂರವಿರಲು ತಹಶೀಲ್ದಾರ್ ಅವರು ಜನತೆಯಲ್ಲಿ ಮನವಿ ಮಾಡಿದ್ದಾರೆ.
ಸಿಡಿಲು ಮತ್ತು ಗುಡುಗುಗಳಿಂದ ಆವೃತವಾಗಿ ವಿಪರೀತ ಭಾರಿ ಪ್ರಮಾಣದಲ್ಲಿ ಮಳೆ ಮುನ್ಸೂಚನೆ ನೀಡಿದ್ದಾರೆ. ಅದಕ್ಕೋಸ್ಕರ ಬೆಣ್ಣೆಹಳ್ಳ ಮತ್ತು ಅಚ್ಚುಕಟ್ಟು ಪ್ರದೇಶಗಳಲ್ಲಿ ನಮ್ಮ ತಾಲೂಕಿಗೆ ಸುಮಾರು 17 ಗ್ರಾಮಗಳು ಬರ್ತವೆ. ಆ 17 ಗ್ರಾಮಗಳು ನಮಗೆ ಬಳ್ಳಿಗಟ್ಟಿ ಮತ್ತು ಜಿಗಳೂರು ರಾಮನಕೊಪ್ಪಕ್ಕೆ ಹೊಂದಿಕೊಂಡು ಸುಮಾರು ನಮಗೆ ಮುಳ್ಳೊಳ್ಳಿ ಮತ್ತು ಎರಡನೇರನ್ಪುರಿಗೆ ಕೊನೆಗೊಳ್ತದೆ. ಸಮೀಪ ಇರುವಂತಹ ಜನವಸತಿ ಪ್ರದೇಶಗಳಿಗೆ ನೀರು ನುಗ್ಗುವಂಥ ಸಂದರ್ಭಗಳು ಇರ್ತವೆ. ಹಾಗಾಗಿ ನಾವು ನಮ್ಮ ತಾಲೂಕು ಆಡಳಿತ ವತಿಯಿಂದ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಪ್ಲಾನನ್ನು ಮಾಡ್ಕೊಂಡಿದ್ದೀವಿ. 3 ದಿವಸ, ಇವತ್ತು, ನಾಳೆ ಮತ್ತು ನಾಡಿದ್ದು. ದಯವಿಟ್ಟು ಎಲ್ಲರೂ ಸಹ ಎಲ್ಲೂ ಹೊರಗಡೆ ಮಳೆ ಸಂದರ್ಭದಲ್ಲಿ ಗುಡುಗು ಮತ್ತು ಸಿಡಿಲಿನಂಥ ಜೀವಹಾನಿ ಆಗುವ ಸಂದರ್ಭ ಇರ್ತದೆ. ದಯವಿಟ್ಟು ಒಂದು ವಿಪತ್ತನ್ನು ನಾವು ನಿರ್ವಹಣೆ ಮಾಡಲಿಕ್ಕೆ, ಸನ್ನದ್ಧವಾಗಿ ನಿರ್ವಹಣೆ ಮಾಡಲಿಕ್ಕೆ ನಮ್ಮ ತಾಲೂಕು ಆಡಳಿತಕ್ಕೆ ದಯವಿಟ್ಟು ತಾವೆಲ್ಲ ಸಹಕಾರ ನೀಡ್ತೀರಂತ ನಾನು ಭಾವಿಸ್ತೇನೆ. ಕೆರೆಯಲ್ಲಿ ಈಜಾಡಲಿಕ್ಕೆ ಮತ್ತು ಅಲ್ಲಿ ಬಟ್ಟೆ ತೊಳಲಿಕ್ಕೆ, ದನಗಳಲ್ಲಿ ಮೈ ತೊಳಲಿಕ್ಕೆ ಹೋಗುವಂಥ ಸನ್ನಿವೇಶಗಳಿರ್ಬೋದು. ಅಂಥದ್ದನ್ನು ಸಹ ದಯವಿಟ್ಟು ಅವಾಯ್ಡ್ ಮಾಡಿ. ಯಾಕಂದ್ರೆ ನಮ್ಮ ತಾಲೂಕಿನ ಕಚೇರಿಯ ವಿಪತ್ತು ನಿರ್ವಹಣೆ ಶಾಖೆ 290239, 290239ಗೆ ಕರೆ ಮಾಡಿ. ತುರ್ತು ಸಂದರ್ಭ ಬಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ವರದಿ ಮಾಡ್ಬೋದು ಅಥವಾ ನಮಗೆ ತಿಳಿಸ್ಬೋದು. ನಾವು ಅದನ್ನು ಹ್ಯಾಂಡಲ್ ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ. ಹೊರಗಡೆ ಮಳೆ ಸಂದರ್ಭದಲ್ಲಿ ಗುಡುಗು ಮತ್ತು ಸಿಡಿಲಿನಂಥ ಜೀವಹಾನಿ ಆಗುವ ಸಂದರ್ಭ ಇರ್ತದೆ. ದಯವಿಟ್ಟು ಒಂದು ವಿಪತ್ತನ್ನು.